ಒಂದ್ಸರಿ ನೀವು ಈ ವಿಧಾನದಲ್ಲಿ ಬೆಂಡೆಕಾಯಿ ಫ್ರೈನ ಮಾಡಿ ನೋಡಿ, ನೀವು ಇಷ್ಟಿನ ಮಾಡ್ತಿದ್ದಂಥ ಎಲ್ಲ ಬೆಂಡೆಕಾಯಿ ರೆಸಿಪಿಗಿಂತ ತುಂಬಾ ಸುಲಭ, ತುಂಬಾ ಟೇಸ್ಟಿಯಾಗಿರುತ್ತೆ. ಕೇವಲ ಹತ್ತು ನಿಮಿಷದಲ್ಲಿ ಹೆಲ್ತಿ ಆಗಿರುವಂಥ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ. ನೀವು ಇದನ್ನು ಚಪಾತಿ ಮಾಡ್ಕೊಂಡು ಬೇಕಾದ್ರೂ ತಿನ್ಬೋದು, ಇಲ್ಲ ಅನ್ನ ರಸಂ ಮಾಡಿದ್ರೆ ಸೈಡಲ್ಲಿ ನೆಂಚ್ಕೊಳ್ಳೋಕೆ ಕೂಡ ಇದನ್ನು ಮಾಡ್ಕೋಬೋದು. ಒಂದ್ಸರಿ ಇರೋ ರುಚಿ ನೋಡಿದವರು ಮತ್ತೆ ಇನ್ಯಾವ ಬೆಂಡೆಕಾಯಿ ರೆಸಿಪಿ ಬೇಕು ಅಂತ ಕೂಡ ಕೇಳಲ್ಲ. ಮತ್ತು ಮಾಡೋ ವಿಧಾನ ಕೂಡ ತುಂಬಾ ಸುಲಭವಾಗಿದೆ. ಬೆಂಡೆಕಾಯಿ ನೋಡಿದಾಗೆಲ್ಲ ನಿಮ್ಗೆ ಇದನ್ನೇ ಮಾಡಬೇಕು ಅನಿಸುತ್ತೆ. ಯಾಕಂದರೆ ಇದು ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ರೆಸಿಪಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರು ಇದನ್ನ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಫಸ್ಟು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಅದರಲ್ಲಿ ನೀರಿನ ಅಂಶ ಇಲ್ಲದೆ ಇರೋ ಹಾಗೆ ಅದನ್ನು ಒರೆಸಿಟ್ಕೊಳ್ಳಿ. ಆ ನಂತರ ಇದನ್ನು ಎರಡೆರಡು ಪೀಸ್ ಆಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಈರುಳ್ಳಿನ ತೊಗೊಂಡು ಅದನ್ನು ಚೆನ್ನಾಗಿ ಚಾಪರಲ್ಲಿ ಸಣ್ಣದಾಗಿ ಹಚ್ಚಿದ್ದೀನಿ. ನೀವು ಬೇಕಾದ್ರೆ ತುರಿದು ಹಾಕ್ಬೋದು. ಅದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರು, ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನು ಜೀರಿಗೆ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ಕರಿಮೆಣಸಿನ ಪುಡಿ. ಇದಿಷ್ಟು ಹಾಕಾದ್ಮೇಲೆ ಇಲ್ಲಿ ನಾನು ಸಾಸಿವೆ ಎಣ್ಣೆನ ಫಸ್ಟು ಚೆನ್ನಾಗಿ ಕಾಯಿಸಿ ಅದು ತಣ್ಣಗಾದ್ಮೇಲೆ ಒಂದು ಅರ್ಧ ಬೌಲಷ್ಟು ಎಣ್ಣೆನ ಹಾಕಿದ್ದೀನಿ. ಇದೆಲ್ಲ ಹಾಕಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಲೇ ನಾನು ಉಪ್ಪು ಕೂಡ ಹಾಕ್ಬಿಡ್ತಿದ್ದೀನಿ. ಇದಿಷ್ಟು ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಫ್ರೈ ಮಾಡ್ದಂಗೆ ಇನ್ಯಾವ ಕಷ್ಟನೂ ಇಲ್ಲ. ನಾನು ಇದುವರೆಗೂ ಮಾಡಿರುವಂಥ ಬೆಂಡೆಕಾಯಿ ರೆಸಿಪಿಗಳಲ್ಲಿ ಇದಕ್ಕಿಂತ ಸುಲಭವಾದದ್ದು ಯಾವುದೂ ಇಲ್ಲ, ಮತ್ತು ಇದಕ್ಕಿಂತ ಟೇಸ್ಟಿ ಆದದ್ದು ಯಾವುದೂ ಇಲ್ಲ. ತುಂಬ ಹೆಲ್ತಿ ಕೂಡ ಹೌದು, ಯಾವುದೇ ರೀತಿ ಕಷ್ಟನೇ ಪಡೋ ಹಾಗಿಲ್ಲ. ಫಸ್ಟು ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಮಸಾಲೆ ಕೂಡ ಈ ಬೆಂಡೆಕಾಯಿಗೆ ಚೆನ್ನಾಗಿ ಹಿಡಿಬೇಕು. ನೀವು ಬೇಕಾದ್ರೆ ಇದನ್ನು ಒಂದು ಐದು ನಿಮಿಷ ಹಾಗೇ ಬಿಡ್ಬೋದು, ಇಲ್ಲಾಂದರೆ ತಕ್ಷಣಕ್ಕೆ ಇದನ್ನು ಫ್ರೈ ಮಾಡೋದಕ್ಕೆ ಕೂಡ ಶುರು ಮಾಡ್ಬೋದು. ಈಗ ನಾನು ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ಅಷ್ಟರಲ್ಲಿ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಡೋಣ. ನಾವು ಬೆಂಡೆಕಾಯಲ್ಲಿ ಯಾವುದೇ ರೆಸಿಪಿ ಮಾಡಿದ್ರೂ ಕೂಡ ನೀವು ಸಾಸಿವೆ ಎಣ್ಣೆ ಬಳಸೋದ್ರಿಂದ ಬೆಂಡೆಕಾಯಿ ರೆಸಿಪಿ ತುಂಬ ಟೇಸ್ಟಿಯಾಗುತ್ತೆ ಮತ್ತು ಸಾಸಿವೆ ಎಣ್ಣೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈಗ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ ಮತ್ತು ಒಂದು ಕಾಲು ಸ್ಪೂನಷ್ಟು ಮೆಂತ್ಯನ ಹಾಕಿದ್ದೀನಿ. ಈ ಮೆಂತ್ಯ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಫ್ಲೇವರ್ ಇರುತ್ತೆ ನಿಮಗೆ. ಈಗ ಮಸಾಲೆ ಎಲ್ಲ ಮಿಕ್ಸ್ ಮಾಡಿರೋವಂಥ ಬೆಂಡೆಕಾಯಿನ ಹಾಕ್ತಿದ್ದೀನಿ. ಬೆಂಡೆಕಾಯಿ ಹಾಕಬೇಕಾದ್ರೆ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರುವಂಥದ್ದು ಒಂದು ಅಂಶ ಏನು ಅಂದರೆ, ಸ್ಟೌವು ಹೈ ಫ್ಲೇಮಲ್ಲಿ ಇರಬೇಕು. ಕಡಿಮೆ ಉರಿನಲ್ಲಿದ್ದರೆ ಬೆಂಡೆಕಾಯಿ ಅಂಟಂಟು ಥರ ಆಗ್ಬಿಡುತ್ತೆ. ಸೊ ಈ ಹೆಚ್ಚು ಉರಿನಲ್ಲಿ ನೀವು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಈ ಬೆಂಡೆಕಾಯಿ ಮಾಡಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಸ್ಟವ್ ಆನ್ ಮಾಡಿಬಿಟ್ಟು ಎಲ್ಲೂ ಬಿಟ್ಟು ಹೋಗಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ತಿದ್ರೆ ಒಂದು ಎರಡು ನಿಮಿಷ ಆದಮೇಲೆ ಏನು ಮಾಡಬೇಕಂದ್ರೆ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ನಾವು ರಸನ ಹಾಕಿದ್ರೆ ಆ ಅಂಟಂಟಿರುತ್ತಲ್ಲ ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ನೀವು ಯಾವುದೇ ಬೆಂಡೆಕಾಯಿ ರೆಸಿಪಿ ಮಾಡಿ ಅದಕ್ಕೆ ನಿಂಬೆಹಣ್ಣನ್ನು ಬಳಸೋದ್ರಿಂದ ನಿಮಗೆ ಆ ಅಂಟಂಟು ಆಗೋದಿಲ್ಲ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಈಗ ನಿಂಬೆ ರಸ ಹಾಕಿದ್ಮೇಲೆ ಈ ಅಂಟಂಟು ಆಗ್ತಿತ್ತಲ್ಲ, ಈ ಕಡಾಯಿಗೆಲ್ಲ ಅಂಟ್ಕೋತಿತ್ತಲ್ಲ ಮಸಾಲೆ, ಅದು ಯಾವುದೂ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ನೀವು ಬೇರೆ ಯಾವುದೇ ಬೆಂಡೆಕಾಯಿ ರೆಸಿಪಿ ಮಾಡಿದ್ರು ಬೆಂಡೆಕಾಯಿನ ಹಚ್ಕೊಳ್ಳೋ ಅಷ್ಟರಲ್ಲೇ ಅರ್ಧ ಗಂಟೆ ಬೇಕು. ಅಷ್ಟು ಸಮಯ ಬೆಳಗಿನ ಹೊತ್ತು ಯಾರ ಹತ್ರನೂ ಇರೋದಿಲ್ಲ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಸಮಯದಲ್ಲಿ ನೀವು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸ್ಟವ್ನ ಮೀಡಿಯಮಲ್ಲಿ ಇಲ್ಲ ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಬೇಯಿಸ್ಬೋದು. ಆ ಬೇಯಿಸ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಅವಾಗವಾಗ ಒಂದೊಂದ್ಸರಿ ಕೈ ಆಡಿಸ್ತೀರಿ. ಈ ರೀತಿ ಒಂದು ಎರಡು ನಿಮಿಷ ನೀವು ಬೇಯಿಸಿದ್ರೆ ಸಾಕು. ನೋಡಿ, ಬೆಂಡೆಕಾಯಿ ಕಲರು ಚೇಂಜ್ ಆಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ನೀವೇ ನೋಡಿದ್ರಲ್ಲ ಎಷ್ಟು ಸುಲಭ ಈ ಬೆಂಡೆಕಾಯಿ ಫ್ರೈ ಮಾಡೋದು ಅಂತ. ಬರೀ ಸುಲಭ ಅಷ್ಟೇ ಅಲ್ಲ, ಟೇಸ್ಟು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮಿಸ್ ಮಾಡದೆ ಪ್ರತಿಯೊಬ್ಬರು ಈ ರೆಸಿಪಿನ ಟ್ರೈ ಮಾಡಿ. ಧನ್ಯವಾದಗಳು.